Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅನ್ಕೊಂಡಿದ್ದೀನಿ. ಹಿಂದಿನ ಬ್ಲಾಗಲ್ಲಿ ನಾನು ಮಾರ್ನಿಂಗ್ ಟು ಆಫ್ಟರ್ನೂನ್ ನನ್ನ ರೊಟೀನ್ ಹೆಂಗಿರುತ್ತೆ ಅನ್ನೋದನ್ನು ಶೇರ್ ಮಾಡಿದೆ. ಸೊ ಇವತ್ತಿನ ಬ್ಲಾಗಲ್ಲಿ ಆಫ್ಟರ್ನೂನಿಂದ ಈವ್ನಿಂಗ್ವರೆಗೂ ಯಾವ ರೀತಿ ನನ್ನ ರೊಟೀನ್ ಇರುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಇಷ್ಟ ಆಗುತ್ತೆ ನಿಮಗೆ ವಿಡಿಯೋ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಯೂಶಲಿ ನಾನು ಅಡುಗೆ ಮಾಡೋದೇ ಈವ್ನಿಂಗ್ ಟೈಮು, ಒಂದು ಫೋರ್ ಓ ಕ್ಲಾಕ್ ಆ ಥರ ಅಡುಗೆ ಮಾಡ್ತೀನಿ. ಬಟ್ ಇವಾಗ ಯಾಕಪ್ಪ ಮಧ್ಯಾಹ್ನನೇ ಅಡುಗೆ ಮಾಡಿಬಿಡ್ತೀನಿ ಅಂದರೆ ಈವ್ನಿಂಗ್ ಅವ್ನು ಬಂದಮೇಲೆ ಓದಿಸೋದೆಲ್ಲ ಇರುತ್ತಲ್ವ, ಸೊ ಹಂಗಾಗಿ ನನಗೆ ಮಾಡೋಕ್ಕಾಗಲ್ಲ. ಹಂಗ ಅದಕ್ಕೋಸ್ಕರ ಮಧ್ಯಾಹ್ನನೇ ಮಾಡಿಟ್ಬಿಟ್ರೆ ಈವ್ನಿಂಗ್ ನಾನು ಫ್ರೀಯಾಗಿರ್ತೀನಿ. ಈಗ ಬೇಳೆ ರಸಂ ಮಾಡ್ಬೇಕಂತೇಳಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಹಿಂದಿನ ಬ್ಲಾಗಲ್ಲೇ ಹೇಳಿದ್ದೀನಿ, ಬೇಳೆ ರಸಂ ಮಾಡಿ ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ಏನಾದರೂ ಒಂದು ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ರಸಂ ಮಾಡೋದಕ್ಕೆ ನಾನು ಮೊದಲೇ ತೊಗರಿ ಬೇಳೆ, ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಚಿಪ್ಪೆ ಬಿಡಿಸಿದ ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿನ ಹೆಚ್ಚಾಕಿ ಮೂರು ವಿಷಲ್ ತೊಗೊಂಡಿದ್ದೆ. ಸೊ ಅದನ್ನು ಇವಾಗ ಮಸಿಯೋ ಕೋಲಿಂದ ಮಸ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಮಿಕ್ಸಿಲಿ ಗ್ರೈಂಡ್ ಕೂಡ ಮಾಡ್ಬೋದು ಅಥವಾ ಈ ಥರ ಮಸ್ಕೊಳ್ತೀನಿ ನಾನು. ಅದಾದಮೇಲೆ ಒಗ್ಗರಣೆ ಹಾಕುವಂಥದ್ದು. ಇದಕ್ಕೆ ನಾನು ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೆ, ಬಟ್ ಅವತ್ತಿನ ದಿನ ಮರ್ತುಬಿಟ್ಟಿದ್ದೆ ಟೊಮೊಟೊ ಆ್ಯಡ್ ಮಾಡೋದು. ಸೊ ಅದಾದಮೇಲೆ ಒಂದು ಬಾಣಲಿಗೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಪಾತ್ರೆಗೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಜೀರಿಗೆ ಆಪ್ಷನಲ್ಲು, ನನಗಿಷ್ಟ ಅಂತೇಳಿ ಹಾಕ್ಕೊಳ್ಳುವಂಥದ್ದು. ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಬೋದು. ಸೊ ನನ್ನ ಹತ್ರ ಒಣಮೆಣ್ಸಿನ್ಕಾಯಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿ ಹಾಕಿದ್ರು ಟೇಸ್ಟ್ ಆಗಿರುತ್ತೆ. ಬೇಳೆ ಬೇಯಿಸೋದಕ್ಕೂ ಕೂಡ ಹಾಕ್ಕೊಂಡಿದ್ದೆ ಮತ್ತು ಒಗ್ಗರಣೆಗೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕರಿಬೇವು, ಕರಿಬೇವೆಲ್ಲ ಹಾಕಿ ಬಾಡಿದ್ಮೇಲೆ ನಾನು ಟೊಮೊಟೊ ಹೆಚ್ಚಿಟ್ಕೊಂಡಿದ್ನಲ್ಲ, ಸೊ ಆ ಟೊಮೊಟೊನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಬೇಳೆ ಜೊತೆಗೆ ಹಾಕಿ ಟೊಮೊಟೊನ ಬೇಯಿಸ್ಕೊಂಡ್ರೆ ಇದು ಇಲ್ಲೇನು ಟೊಮೊಟೊ ಹಾಕುವಂಥ ಅವಶ್ಯಕತೆ ಇಲ್ಲ. ಬಟ್ ನಾನು ಬೇಳೆಗೆ ಬೇಯುವಾಗ ಟೊಮೊಟೊ ಹಾಕ್ಕೊಂಡಿರಲಿಲ್ಲ, ಸೊ ಹಾಗಾಗಿ ಈ ಒಗ್ಗರಣೆಯಲ್ಲಿ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೂ ಮೊದಲು ಸ್ವಲ್ಪ ಜೀರಿಗೆ ಮೆಣಸು ಪುಡಿ ಮಾಡಿಟ್ಕೊಂಡಿದ್ದೆ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಮೆಣಸು ಪೌಡ್ರು ಕೂಡ ಹಾಕ್ಕೊಳ್ತೀನಿ. ಅದಾದಮೇಲೆ ಟೊಮೊಟೊನ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ನಾವು ಬೇಳೆ ಬೇಯಿಸ್ಕೊಳ್ಳೋದಕ್ಕೂ ಕೂಡ ಉಪ್ಪು ಹಾಕಿ ಬೇಯಿಸ್ಕೊಂಡಿರ್ತೀನಲ್ವ, ಸೊ ನೋಡಿಕೊಂಡು ಉಪ್ಪು ಎಷ್ಟು ಬೇಕಾಗುತ್ತೆ. ಟೊಮೊಟೊ ಅಂದರೆ ಉಪ್ಪು ಹಾಕಿದ್ರೆ ಟೊಮೊಟೊ ಬೇಗ ಬೇಯುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿರೋವಂಥದ್ದು. ಸೊ ಎಲ್ಲ ಏನು ಬೇಳೆ ಇದೆಲ್ಲ ಮಸ್ತಿದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಹಾಕಿದ್ಮೇಲೆ ಎಷ್ಟು ರುಚಿಗೆ ಬೇಕೋ ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಸೊ ಹಂಗಾಗಿ ನಾನು ಟೊಮೊಟೊ ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಏನಾದರೂ ನಾವು ಬೇಳೆ ಜೊತೆ ಟೊಮೊಟೊನ ಬೇಯಿಸ್ಕೊಂಡ್ರೆ ಮಸ್ಕೊಳ್ಳುವಾಗಲೇ ನೀಟಾಗಿ ಅದು ಮಸ್ತು ಬಿಡ್ಬೋದು. ಇವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಎಲ್ಲ ಬೆಂದಾದಮೇಲೆ ನಾನು ಏನು ಬೇಳೆ ಕಟ್ಟು ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇದಕ್ಕೂ ಅಷ್ಟೇ ನೀರು ನೋಡಿಕೊಂಡು ಹಾಕ್ಕೊಳ್ಬೋದು.
ರಸಂ ಕೆಲವರು ತೆಳು ಅಂದರೆ ನೀರು ಥರ ಇದ್ದರೆ ಇಷ್ಟಪಡ್ತಾರೆ, ಕೆಲವರು ಗಟ್ಟಿಯಾಗಿದ್ದರೆ ಇಷ್ಟಪಡ್ತಾರೆ. ನಾನು ಸ್ವಲ್ಪ ಮೀಡಿಯಮ್ಮು, ಈ ಕಡೆ ನೀರು ಇರಬಾರ್ದು, ಆ ಕಡೆ ಗಟ್ಟಿನೂ ಇರಬಾರ್ದು, ಆ ಥರ ಇಷ್ಟಪಡ್ತೀನಿ. ಸೊ ಹಾಗಾಗಿ ನೋಡ್ಕೊಂಡು ನಾನು ಮೀಡಿಯಮ್ ಆಗಿ ನೀರನ್ನು ಮಿಕ್ಸ್ ಮಾಡಿಕೊಂಡೆ. ಸೊ ಇದಿಷ್ಟು ಆದಮೇಲೆ ನೀವು ಸಾಂಬಾರು ಪುಡಿ, ನಾನು ಹಾಕಿರೋದು ಸಾಂಬಾರು ಪುಡಿ, ಬೇಕಿದ್ರೆ ರಸಂ ಪುಡಿ ಕೂಡ ಹಾಕ್ಕೊಳ್ಬೋದು. ಬಟ್ ನನ್ನ ಹತ್ರ ರಸಂ ಪುಡಿ ಇರಲಿಲ್ಲ ಅಂದ್ಬಿಟ್ಟು ಸಾಂಬಾರು ಪೌಡ್ರನ್ನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ಮಳಸ್ಕೊಳ್ಬೇಕಷ್ಟೇ. ಸೊ ನನಗೆ ಸ್ವಲ್ಪ ಜೀರಿಗೆ ಮೆಣಸು ಪೌಡ್ರು ಅದು ಫ್ಲೇವರ್ ಕಮ್ಮಿ ಆ ಥರ ಅನ್ನಿಸ್ತು, ಹಾಗಾಗಿ ಮತ್ತೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಮೆಣಸು ಪೌಡ್ರನ್ನ ಕೂಡ ಹಾಕ್ಕೊಂಡೆ. ಸೊ ಅದಾದಮೇಲೆ ಒಂದು ಬಟ್ಲಷ್ಟು ಹುಣ್ಸೆಹಣ್ಣು ರಸನ ಬಿಟ್ಕೊಂಡಿದ್ದೀನಿ. ಸೊ ರಸಮ್ಗೆಲ್ಲ ಹುಣ್ಸೆಹಣ್ಣು ರಸ, ರಸಮ್ಮು ಹುಳಿ ಸಾಂಬಾರಿಗೆ ಅದಕ್ಕೆಲ್ಲ ಹುಣ್ಸೆಹಣ್ಣು ರಸ ಇದ್ರೇ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಹಾಕಿದ್ಮೇಲೆ ಒಂದೇ ಒಂದು ಕುದಿ ಬಂದರೆ ಸಾಕು. ಅದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕಿ ಫ್ಲೇಮ್ನ ಆಫ್ ಮಾಡಿದ್ರೆ ರುಚಿ ರುಚಿ ರುಚಿಯಾದ ಬೇಳೆ ರಸಂ ರೆಡಿ ಆಗುತ್ತೆ. ನಾವು ನನಗಂತೂ ತುಂಬಾ ಫೇವ್ರೆಟ್ ಈ ಒಂದು ಸಾರು ಬಂದ್ಬಿಟ್ಟು. ಸೊ ಇದಕ್ಕೆ ಬೇಕಿದ್ರೆ ನಾವು ಒಗ್ಗರಣೆಯಲ್ಲಿ ಸ್ವಲ್ಪ ಹಿಂಗು ಕೂಡ ಹಾಕ್ಕೊಳ್ಬೋದು. ಹಿಂಗೆ ಹಾಕ್ಕೊಂಡ್ರೆ ಈ ಭಟ್ರು ಸ್ಟೈಲಲ್ಲಿ ರಸಂ ಮಾಡ್ತಾರಲ್ಲ, ಸೊ ಆ ಥರ ಟೇಸ್ಟ್ ಬರುತ್ತೆ. ಬಟ್ ನಮ್ಮನೆಯಲ್ಲಿ ನನ್ನ ಹಸ್ಬೆಂಡಿಗೆ ರ ಹಿಂಗೆಲ್ಲ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಹಿಂಗೆ ಯೂಸ್ ಮಾಡಲ್ಲ. ಅದು ಹಾಕಿದ್ರೆ ಒಂಥರ ಸ್ಮೆ ಟೇಸ್ಟ್ ಸ್ಮೆಲ್ಲು ಚೇಂಜ್ ಆಗುತ್ತಲ್ಲ, ಸೊ ಅದು ಅವ್ರಿಗೆ ಇಷ್ಟಪಡಲ್ಲ. ಹಾಗಾಗಿ ಅದಾದಮೇಲೆ ಹುಳ್ಳಿಕಾಯಿ ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಳ್ಳಲ್ಲ, ಪಲ್ಯಕ್ಕೆಲ್ಲ ಜಾಸ್ತಿ ಹಾಕಿದ್ರೆ ಒಂಥರ ಆಯಿಲಿ ಆಯಿಲಿ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದೇ ಟೇಬಲ್ ಸ್ಪೂನಷ್ಟು ಎಣ್ಣೆ, ಅದಕ್ಕೆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಜೀರಿಗೆ ಹಾಕಿದ್ರೆ ಡೈಜೆಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಳ್ಳೋವಂಥದ್ದು. ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಕೂಡ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಸೊ ಇದು ಚಿಕ್ಕ ಮಕ್ಕಳೆಲ್ಲ ತಿಂತಾರೆ ಅಂದರೆ ಉದ್ದುದ್ದ ಹೆಚ್ಚು ಹಾಕಿದ್ರೂ ನಡೆಯುತ್ತೆ. ಏಕೆಂದರೆ ಸಣ್ಣ ಸಣ್ಣದಾಗಿ ಹೆಚ್ಚು ಹಾಕಿದ್ರೆ ಹುರುಳಿಕಾಯಿಗೂ ಹಸಿಮೆಣ್ಸಿನ್ಕಾಯಿಗೂ ವ್ಯತ್ಯಾಸ ಗೊತ್ತಾಗಲ್ಲ. ಬಟ್ ಇಲ್ಲಿ ಮೆಣಸಿನ್ಕಾಯಿ ಖಾರ ಇರಲಿಲ್ಲ, ಸೊ ಹಾಗಾಗಿ ನಾನು ಸಣ್ಣದಾಗಿ ಹೆಚ್ಚು ಹಾಕಿದಂಥದ್ದು. ಅದಾದಮೇಲೆ ಈರುಳ್ಳಿ ಎಷ್ಟು ಬೇಯಬೇಕೋ ಅಷ್ಟು, ಎಷ್ಟು ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲೇ ನಾನು ಹುರುಳಿಕಾಯಿನ ಸಣ್ಣದಾಗಿ ಕಟ್ ಮಾಡಿ ಬೇಯಿಸಿಟ್ಕೊಂಡಿದ್ದೆ. ಬೇಯಿಸೋದು ಹೇಗೆ ಅಂತ ಹೇಳಿದ್ರೆ ನಾನು ಪೂರ್ತಿ ನೀರು ಹಾಕ್ಬಿಟ್ಟು ಬೇಯಿಸಲ್ಲ. ಸೊ ಆ ಒಂದು ಅದಕ್ಕೆ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ತೀನಿ. ನೋಡ್ಬೋದು ಹುರುಳಿಕಾಯಿ ಏನು ಬೇಯಿಸ್ಕೊಂಡಿದ್ದೀನಿ ಅದರಲ್ಲಿ ಯಾವುದೇ ರೀತಿ ನೀರಿನ ಅಂಶ ಇಲ್ಲ, ಎಲ್ಲ ಹುರುಳಿಕಾಯಿನೇ ಹೀರ್ಕೊಂಡಿದೆ. ಎಕ್ಸ್ಟ್ರಾ ನೀರು ಇಕ್ಬಿಟ್ರೆ ಏನು ಗೊತ್ತಾ, ಅದೇನೋ ಅದರದ್ದು ತತ್ವ ಸಾರಾಂಶ ಎಲ್ಲ ಇರುತ್ತೆ, ಆ ನೀರಲ್ಲಿ ಹೋಗ್ಬಿಡುತ್ತೆ. ಆ ನೀರನ್ನ ನಾವು ಯೂಸ್ ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ನಾನು ಎಷ್ಟು ಹುರುಳಿಕಾಯಿ ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನು ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಈ ಥರ ಮಾಡಿದ್ರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಅಷ್ಟೇ. ಈ ನೀವು ಒಗ್ಗರಣೆನಲ್ಲೂ ಬೇಯಿಸ್ಕೊಳ್ಬೋದು ಆರಾಮಾಗಿ, ಹುರುಳಿಕಾಯಿ ಏನು ಬೇಗ ಬೆಂದೋಗುತ್ತೆ. ಬಟ್ ಏನಂದರೆ ಈ ಥರ ಬೇಯಿಸಿ ಹಾಕಿದ್ರೆ ಬೇಗ ಕೆಲಸ ಮುಗ್ದೋಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಮಾಡಿರೋವಂಥದ್ದು. ಎಲ್ಲ ಆದಮೇಲೆ ಕಾಯಿ ತುರಿ ಹಾಕಿ ಕೊತ್ತಂಬರಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡಿಬಿಟ್ಟು ಒಂದು ತಿರು ತಿರುವಿಬಿಟ್ಟು ರುಚಿಗೆ ಎಷ್ಟು ಉಪ್ಪುನೆಲ್ಲ ಕರೆಕ್ಟಾಗಿ ನೋಡಿಕೊಂಡು ಉಪ್ಪು ಸರಿ ಇದೆಯಾ ಅಂತ ನೋಡಿ ಮಿಕ್ಸ್ ಮಾಡಿದ್ರೆ ಸೊ ಹುರುಳಿಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಸೊ ಎಲ್ಲ ರೆಡಿ ಆದಮೇಲೆ ಅದನ್ನೆಲ್ಲ ಒಂದು ಸರ್ವಿಂಗ್ ಬೌಲ್ಗೆಲ್ಲ ಹಾಕಿಟ್ಬಿಟ್ಟು ಅಡುಗೆ ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಂದ್ಬಿಟ್ಟೆ. ಸೊ ಎನಿ ಟೈಮ್ ಹೀಗೆ ಅಡುಗೆ ಆಗಿದ ತಕ್ಷಣ ನನಗೆ ಅಡುಗೆ ಮನೆ ಕ್ಲೀನ್ ಆಗಿಬಿಡ್ಬೇಕು. ಸೊ ಅಷ್ಟು ಕ್ಲೀನ್ ಮಾಡ್ಕೊಂಡು ನಾನು ಬಂದರೆ ನನಗೆ ತುಂಬ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ. ಅಷ್ಟು ಅಡುಗೆ ಮಾಡೋ ಅಷ್ಟರಲ್ಲಿ ತಿಂದ್ಬಿಡ್ಬೇಕು ಬೇಗ, ಆ ಥರ ಅನಿಸ್ತಿರುತ್ತೆ. ಬಟ್ ತಿಂದಾದ್ಮೇಲೆ ಕೆಲಸ ಮಾಡೋದು ಕಷ್ಟ ನನಗೆ. ಸೊ ಹಾಗಾಗಿ ಫಸ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆರಾಮಾಗಿ ಊಟನ ಹಾಕ್ಕೊಂಡು ಕೂತ್ಕೊಂಡು ಅದನ್ನು ತಿನ್ನಬೇಕು, ನನ್ನ ಪಾಲಿಸಿ ಅದು. ಅವಾಗಲಿಂದ ಕೂಡ ಅಷ್ಟೇ, ಬೇಗ ಬೇಗ ಒಂದ್ಸಲ ಎಲ್ಲ ಕೆಲಸ ಮುಗಿಸ್ಬೇಕು. ಪದೇ ಪದೇ ಕೆಲಸ ಕೆಲಸ ಆ ಥರ ಮಾಡ್ತಾ ಇರಬಾರ್ದು, ಅದು ಇಷ್ಟ ಆಗಲ್ಲ ನನಗೆ. ಕಂಪ್ಲೀಟ್ ಆಯಿತು ಎಲ್ಲ ಎಲ್ಲ ಕ್ಲೀನ್ ಮಾಡಿಕೊಂಡೆ ಒಂದು ಕಡೆಯಿಂದ. ಟೈಮ್ ಆಗಲೇ ಎರಡು ಮುಕ್ಕಾಲು. ನಾನು ಸ್ಟಾರ್ಟ್ ಮಾಡಿದ್ದು ಬಂದ್ಬಿಟ್ಟು ಎರಡು ಗಂಟೆಗೇನೋ ಸ್ಟಾರ್ಟ್ ಮಾಡಿದೆ, ಎರಡು ಮುಕ್ಕಾಲಿಗೆ ಮುಗೀತು. ಅಂದರೆ ಫಸ್ಟೇ ನಾನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಬೇಳೆ ಎಲ್ಲ ಬೇಯಿಸಿಟ್ಕೊಂಡ್ಬಿಟ್ಟಿದ್ದೆ, ಮತ್ತು ಹುಳ್ಳಿಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಸೊ ಹಾಗಾಗಿ ಬೇಗನೆ ಆಯಿತು. ಇವಾಗ ನೆಕ್ಸ್ಟು ಕೆಲಸ ಬಂದ್ಬಿಟ್ಟು ನಂದು ವಿಡಿಯೋ ಎಡಿಟಿಂಗ್ ಇರುತ್ತೆ. ಸೊ ವಿಡಿಯೋ ಎಡಿಟಿಂಗ್ ಮಾಡಿಬಿಟ್ಟು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಒಂದು ಸ್ವಲ್ಪ ಊಟ ಮಾಡಿ ಊಟ ಮಾಡಲ್ಲ ಇವತ್ತು, ಲೇಟಾಗಿ ಊಟ ಮಾಡಿಲ್ಲ, ಹನ್ನೊಂದುವರೆ ನಾನು ತಿಂಡಿ ತಿಂದಾಗ. ಹಂಗಾಗಿ ನನ್ನ ಮಗ ಬಂದಮೇಲೆ ಊಟ ಮಾಡ್ತೀನಿ, ಅಷ್ಟರಲ್ಲಿ ವಿಡಿಯೋ ಎಡಿಟ್ ಮಾಡಿಬಿಡ್ತೀನಿ. ಅವ್ನು ಬಂದರೆ ಟಿ ವಿ ಎಲ್ಲ ಆನ್ ಮಾಡಿಬಿಡ್ತಾನೆ, ನನಗೆ ವಿಡಿಯೋ ಎಡಿಟ್ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಷ್ಟರಲ್ಲಿ ನನ್ನ ಮಗ ಬರ್ತಾನೆ, ಕೂತ್ಕೊಂಡು ಊಟ ಮಾಡ್ಬೋದು. ಮತ್ತು ಆ ಒಂದು ಏನು ಅದನ್ನ ತರಿಸಿದ್ನಲ್ಲ, ಅದು ಯಾಕೋ ಆ ಇದಿದೆಲ್ಲ ಸ್ಟಿಕ್ಕರ್ ಹಾಕಿದ್ದೆ ನಾನು, ಹುಕ್ ಬರುತ್ತಲ್ಲ ಅದು, ಅದು ಯಾಕೋ ಅಲ್ಲಾಗ್ತೆ ಅಲ್ಲಿಂದನೂ ಕಿತ್ಕೊಂಡು ಬಿತ್ತು, ಇಲ್ಲಾಗ್ತೆ ಇಲ್ಲಿಂದನೂ ಕಿತ್ಕೊಂಡು ಬಿತ್ತು. ಅದಕ್ಕೆ ತುಂಬ ಸ್ಟ್ರಾಂಗ್ ಆಗಿರುವಂಥದ್ದು ನೋಡ್ಬಿಟ್ಟು ತರಿಸ್ಬೇಕು. ವೆಯ್ಟ್ ತಡೀತಾ ಇಲ್ವಾ ಏನೋ ನಂಗೆ ಗೊತ್ತಾಗ್ತಾ ಇಲ್ಲ. ಇದಾಯ್ತು. ಮತ್ತೆ ಹಾಗೆ ಕುಚ್ಚು ವರ್ಕ್ ಕೂಡ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಮನೆ ಮುಂದೆ ಖಾಲಿ ಜಾಗ ಇದೆ, ಅಲ್ಲಿ ಒಂದು ಗಿಡ ಮರಗಳೆಲ್ಲ ಬೆಳ್ಕೊಂಡಿದೆ. ಸೊ ಅಲ್ಲಿ ಯಾವುದೋ ಒಂದು ಪಕ್ಷಿ ಇದೆ. ಅದು ಹೆಂಗಿದೆ ಅಂತ ಹೇಳಿದ್ರೆ ಬಾಡಿ ಎಲ್ಲ ಬ್ಲ್ಯಾಕು, ಅದರದ್ದು ಬಾಲ ಮತ್ತು ತಲೆಯ ಮೇಲೆ ಇರುತ್ತಲ್ಲ ಗುಚ್ಚ, ಅದು ಮಾತ್ರ ಬ್ರೌನ್ ಇದೆ, ಮತ್ತು ಕಣ್ಣು ರೆಡ್ ಇದೆ. ಸೊ ಯಾವುದು ಅದು ಪಕ್ಷಿ ಅಂತ ನಂಗೆ ಗೊತ್ತಿಲ್ಲ, ಬಟ್ ಅದು ಮರಿ ಹಾಕಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಎರಡು ಮರಿ ಇತ್ತು, ಒಂದು ಮರಿ ಚೆನ್ನಾಗಿ ಆಡ್ತಾ ಇತ್ತು. ಬಟ್ ಈ ಮರಿ ಏನಿದೆ ಅದು ಬಂದು ನಮ್ಮ ಈ ಗ್ರಿಲ್ಸ್ ಮೇಲೆ ಕುತ್ಕೊಂಡಿತ್ತು. ಬಟ್ ಅದಕ್ಕೆ ಮತ್ತೆ ಹಾರು ಹೋಗೋದಕ್ಕೆ ಗೊತ್ತಾಗ್ತಾ ಇರಲಿಲ್ಲ. ನಾನು ಹತ್ರ ಹೋಗಿ ವೀಡಿಯೋ ಮಾಡ್ಕೊಳ್ತಾ ಇದ್ರೆ ಅದರದ್ದು ಪೇರೆಂಟ್ಸ್ ಅಂದರೆ ಅಪ್ಪ ಅಮ್ಮ ಅಂದ್ಕೊಳ್ತೀನಿ, ಎರಡು ಪಕ್ಷಿ ಬಂದ್ಬಿಟ್ಟು ಹೆಂಗೆ ಪ್ರೊಟೆಕ್ಟ್ ಮಾಡ್ತಾ ಇತ್ತು ಅಂತ ಹೇಳಿದ್ರೆ, ನಾನು ಹತ್ರ ಹೋದರೆ ಸಾಕು ಅಲ್ಲಿ ಬಂದು ಕೂತ್ಕೊಳ್ತಾ ಇತ್ತದು. ಅಂದರೆ ನನ್ನನ್ನು ಹೋಗೋ ಆ ಕಡೆ ಅನ್ನೋ ಥರ ಏನೋ ಪ್ರೊಟೆಕ್ಟ್ ಮಾಡ್ತಾ ಇತ್ತು. ಸೊ ತುಂಬ ಚೆನ್ನಾಗಿ ಅನಿಸ್ತು ನನಗೆ, ಎಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡುತ್ತಲ್ಲ ಅಂತೇಳಿ ಖುಷಿಯಾಗಿ. ಅದು ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಮತ್ತೆ ಆ ಕಡೆಗೆ ಹಾರ್ಕೊಂಡು ಹೋಯ್ತದು. Thanks. So ಮಧ್ಯಾಹ್ನ ಎಡಿಟ್ ಮಾಡಿಬಿಟ್ಟು ವಿಡಿಯೋ ಎಡಿಟ್ ಮಾಡ್ಬಿಟ್ಟು ಮಲ್ಕೊಂಬಿಟ್ಟಿದ್ದೆ. ಹೆಂಗೆ ಯಾವಾಗ ನಿದ್ದೆ ಬಂತು ಅಂತಲೇ ಗೊತ್ತಿಲ್ಲ. ಶಿಶಿರ್ ಬಂದ, ಊಟ ತಿಂದ್ಬಿಟ್ಟು ಮಲ್ಕೊಂಡು ಯಾಕೋ ಹೊಟ್ಟೆ ಹಿಡ್ಕೊಂಡಂಗಾಗ್ಬಿಟ್ಟಿದೆ. ಅದಕ್ಕೆ ಒಂದು ಸ್ವಲ್ಪ ರಸಂ ಕುಡಿಯೋಣ ಅಂತೇಳಿ ಬಂದೆ.
ಇವರು ನಾಳೆ ಮೀಟಿಂಗ್ ಇದೆ, ಮಂತ್ಲಿ ಮೀಟಿಂಗ್. ಸೊ ಹಾಗಾಗಿ ಮೀಟಿಂಗ್ ಪೇಪರ್ ಬರೀತಾ ಇದ್ದಾರೆ. ಟಿ ವಿ ನೋಡ್ಕೊಂಡು ಬಟ್ಟೆ ಇನ್ನೂ ಮರ್ಚಿಲ್ಲ, ಮರ್ಚಬೇಕು. ಸೊ ದೇವ್ರ ಪೂಜೆ ಎಲ್ಲ ಆಯಿತು. ನನ್ನ ಮಗನ ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ, ಎಕ್ಸಾಮ್ದು ಹಾಲ್ ಟಿಕೆಟ್ ಅಲ್ಲಿ ಇಟ್ಟಿದ್ದೀನಿ. ಪೂಜೆ ಮಾಡಿಬಿಟ್ಟು ನಾವೆಲ್ಲ ಹಾಗೆ ಚಿಕ್ಕವರಿದ್ದಾಗ ಹಾಲ್ ಟಿಕೆಟ್ ಬಂದಿದ ತಕ್ಷಣ ದೇವ್ರ ಮನೆಗೆ ಬಂದು ತಂದಿಟ್ಬಿಟ್ಟು ಪೂಜೆ ಮಾಡ್ತಾಯಿದ್ವಿ. ಸೊ ನನ್ನ ಮಗ ಅದಂತೂ ಮಾಡಲ್ಲ, ನಾನೇ ಮಾಡಿದ್ದೀನಿ. ಇಟ್ಬಿಟ್ಟು ಮಾಡಿಲ್ಲ, ಸುಮ್ಮನೆ ಇಟ್ಟೆ ದೇವ್ರ ಮುಂದೆ ಅಷ್ಟೇ. ನಾಳೆ ಮಾಡುವ ಮಾಡೋಣ ಅಂತ. ಇನ್ನು ಈ ಸಾಹೇಬ್ರು ಇವ್ರಿಗೆ ಎಕ್ಸಾಮ್ ಅಂದರೆ ಕ್ರಿಕೆಟ್ ಆಟ ಆಗ್ಬಿಟ್ಟಿದೆ. ಒಂದ್ಸಲ ಕ್ರಿಕೆಟು, ಒಂದ್ಸಲ ಕಬಡ್ಡಿ, ಒಂದ್ಸಲ ಕರಾಟೆ. ನೋಡಿ ಹಿಂಗಾಗಿದೆ ಇವರಿಗೆ. ನನಗೆ ಇಲ್ಲಿ ಕೂತಿದ್ರೆ ತುಂಬಾ ತಲೆ ಕೆಡಿಸ್ತಾನೆ ಅಂತ ಆಚೆ ಹೋಗಿ ಕೂತ್ಕೊಂಡೆ. ಇಲ್ಲಿ ಬಂದ್ರೆ ಮತ್ತದೇ
ಇವತ್ತು ಹೊಸದೇ ಕೊಟ್ಟರು ಮಮ್ಮಿ.
ಸಾಕು ಸಾಕು ಸಾಕು, ನೀನ್ ಸಾಕು, ಹೇಳಿದ ತಕ್ಷಣ ಶುರು ಹಚ್ಕೋಬೇಡ, ದಯವಿಟ್ಟು ಓದ್ ಮುಗ್ಸ್ ಮುಗ್ಸು. ನನ್ನ ಈವ್ನಿಂಗ್ ರೊಟೀನ್ ಇದೇ ಆಗಿರುತ್ತೆ. ಇನ್ನೇನು ಮಧ್ಯಾಹ್ನ ಅದಕ್ಕೆ ಇದ್ರ ಸಲುವಾಗಿ ಅಡುಗೆ ಮಾಡೋದು. ಇನ್ನು ಅಡುಗೆ ಮಾಡ್ಕೊಂಡು ನಾನು ಇಲ್ಲಿ ಇದ್ಬಿಟ್ರೆ ಅವ್ನು ಓದಲ್ಲ ಅಂದ್ಬಿಟ್ಟು. ಸೊ ರಸಮ್ ಮಾತ್ರ ಸಖತ್ತಾಗಿತ್ತು, ಟೇಸ್ಟಾಗಿ. ನೀವು ಒಂದ್ಸಲ ಟೇ ಟ್ರೈ ಮಾಡಿ. ಇದಕ್ಕಿನ್ನ ಚೂರು ಹಿಂಗೆ ಹಾಕಿದ್ರೆ ಭಟ್ರು ಸ್ಟೈಲಲ್ಲಿ ಆಗ್ಬಿಡುತ್ತೆ ಈ ಅಡುಗೆ. ಮದುವೆ ಮನೆಯಲ್ಲೆಲ್ಲ ಭಟ್ರು ಮಾಡ್ತಾರಲ್ಲ, ಸೊ ಆ ಥರ ಆಗುತ್ತೆ. ಯಾಕೋ ಬೆಳಕು ಜಾಸ್ತಿ ಬರ್ತದೆ, ಒಂದು ಕಡೆ ಕಮ್ಮಿ ಬರ್ತದೆ. ಸೊ ಸ್ವಲ್ಪ ಒಗ್ಗರಣೆಗೆ ಹಿಂಗೆ ಹಾಕಿದರೆ ಭಟ್ರು ಸ್ಟೈಲಲ್ಲಿ ಆಗ್ಬಿಡ್ತಾಯಿತ್ತು. ಬಟ್ ಸಖತ್ತಾಗಿದೆ ರಸಮ್, ನನಗಂತೂ ಇಷ್ಟ ಆಯ್ತು. ಪಲ್ಯ ಕೂಡ ಚೆನ್ನಾಗಿತ್ತಲ್ವ ರೀ?
ಹ್ಮ್
ನಮ್ಮ ಮನೆಯವ್ರು ಹೋಗಿ ಬಂದು ಹೋಗಿ ಬಂದು ಕಳ್ಳನ್ ಥರ ತಿಂತಾ ಇದ್ದಾರೆ ಪಲ್ಯನ. ಈಗ ಸಂಜೆ ಊಟಕ್ಕಿಲ್ಲ ಅಂದರೆ ನನ್ನನ್ನು ಕೇಳಬೇಡಿ ಮತ್ತೆ, ಆಯ್ತಾ?
ಹ್ಮ್ ಹ್ಮ್
ಆ ಹಪ್ಪಳ ಕರ್ಕೋಬೇಕಷ್ಟೆ. ಇವ್ರದ್ದು ಫೋನ್ ಬಂತು, ಅವನಿಗೆ ಓದಿಸ್ಬಿಡ್ತೀನಿ. ಓದಿಸ್ಬಿಟ್ಟು ನೋಡ್ತೀನಿ vlog ಕಂಟಿನ್ಯೂ ಮಾಡ್ತೀನಾ ಇಲ್ಲ ಬೆಳಿಗ್ಗೆಗೆ ಮಾಡ್ತೀನಾ ಅಂತ ಗೊತ್ತಿಲ್ಲ. ಮಾರ್ನಿಂಗಿಂದ ಈವ್ನಿಂಗು ನಮ್ಮದು ಬರೀ ಮಾರ್ನಿಂಗಿಂದ ಈವ್ನಿಂಗ್ ಬರೀ ನಂದು ಓದಿಸೋದು, ಕಾಫಿ ಮಾಡ್ಕೊಂಡು ಕುಡ್ದೆ, ದೀಪ ಹಚ್ಚಿದೆ, ಓದಿಸೋದು ಅಷ್ಟೇ ನಂದು ಈವ್ನಿಂಗ್ ರೊಟೀನ್ ಬರೋದು.
ಆರಾಮ. ಹಾ, ಪ್ರವೀಣನಾ ಹೇಳು.
ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಇವ್ರಿಗೆ ಊಟ ಹಾಕ್ಕೊಡೋದು, ಬೇಗ ಅವ್ನು ಏನಾರು ಓದಿ ಒಪ್ಸಿದ್ರೆ ಒಂದು ಸ್ವಲ್ಪ ಟಿ ವಿ ನೋಡೋದು, ಇಷ್ಟೇ ನನ್ನ ಈವ್ನಿಂಗ್ ರೊಟೀನ್.
ದೊಡ್ಡ ಪಲ್ಯ ಯಾರೂ ಇಲ್ಲ, ತಗೊಳ್ಳಿಲ್ಲ. ಹಾ, ಹ್ಮ್ ಯಾವುದು ಯಾವ ಅಂಗಡಿ ಕೇಳು.
ಹಾಂ, ಹುಲಿ ಮಾರಮ್ಮ ಇಲ್ಲ, ಫುಡ್ಲ್ಯಾಂಡು.
Good morning friends. ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಕಂಟಿನ್ಯೂಸ್ ಆಗಿ vlog ಮಾಡ್ಕೊಳ್ಬೇಕು ಅಂದಮೇಲೆ ಡೈಲಿ ನನ್ನ ರೊಟೀನ್ ಏನಿದೆ ಅದನ್ನು ಏನಾಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಒಂದೇ ಫ್ಲೋ ಅಲ್ಲಿ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೆ. ಬಟ್ ನಿನ್ನೆ ಯಾಕೋ ತುಂಬ ಬೇಜಾರಾಯಿತು. ಇವತ್ತು ಬಂದ್ಬಿಟ್ಟು ಸಂಡೇ. ನಿನ್ನೆ ನಾನು vlog ಮಾಡಿದ್ದು ಫ್ರೈಡೇ ಈವ್ನಿಂಗು, ಅದಾದಮೇಲೆ ವ್ಲಾಗೇ ಮಾಡಿಲ್ಲ. ನಿನ್ನೆ ಬಂದ್ಬಿಟ್ಟು ಸ್ಯಾಟರ್ಡೆ. ಸೊ ಬೆಳಗ್ಗೆ ಬೆಳಗ್ಗೆನೇ ಬೇಜಾರು ವಿಷಯ ಕೇಳಿದೆ. ಮೇಘನ ಕಾಲ್ ಮಾಡಿಬಿಟ್ಟು ಈ ಥರ ಜೀವನಿಗೆ ಆಕ್ಸಿಡೆಂಟ್ ಆಗಿದೆ ಅಕ್ಕ ಅಂದ್ಲು. ಅದೊಂದು ಬೇಜಾರಾಯಿತು ನನಗೆ. ಸೊ ಅದೇ ಇದರಲ್ಲೇ ಒಂಥರ ಅದೇನು ಗೊತ್ತಾ, ಏನಾದರೂ ಒಂದು ಬೇಜಾರಾಗೋ ಥರ ವಿಷಯ ಕೇಳ್ಬಿಟ್ಟೆ ಅಂದರೆ ತಲೆ ಡಿಮ್ ಅಂತ ಇಟ್ಕೊಂಡಂಗೆ ಆಗ್ಬಿಡುತ್ತೆ. ಸೊ ಹಂಗಾಗಿ ನಾನು ವಿಡಿಯೋನೇ ಮಾಡಲಿಲ್ಲ, ಮಾಡೋ ಮೂಡಲ್ಲಿ ಇರಲಿಲ್ಲ ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸುಮ್ಮನೆ ಮಾಮೂಲಿ ಮನೆ ಕೆಲಸ ಎಲ್ಲ ಮಾಡ್ಬಿಟ್ಟು ಸುಮ್ಮನೆ ಕುಚ್ಚದು ಹಾಕ್ಕೊಂಡಿದ್ದೆ. ಮತ್ತು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಏನಂದರೆ ಹಸ್ಬೆಂಡಿಗೆ ನೆನ್ನೆ ಮೀಟಿಂಗ್ ಇದ್ದಿದ್ದರಿಂದ ಅವರು ಲೆವೆನ್ ಓ ಕ್ಲಾಕಿಗೆ ಬರ್ತಾರೆ, ಬರ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಹೋಗೋಕ್ಕಾಗಲಿಲ್ಲ ನನಗೆ. ತಲೆ ಬೇರೆ ನೋವ್ತಾ ಇತ್ತು. ನನ್ನ ಮಗ ಬೇರೆ ಸ್ಕೂಲ್ಗೆ ಹೋಗಿದ್ದ ಆಲ್ರೆಡಿ. ಅವಳು ಹೇಳಿದಾಗ ನನ್ನ ಮಗ ಸ್ಕೂಲ್ಗೆ ಹೋಗಿದ್ದ. ಅವನು ಬಂದಿದ್ದು ಬಂದ್ಬಿಟ್ಟು ಟೂ ಓ ಕ್ಲಾಕಿಗೆ ಏನೋ ಬಂದ, ಒಂದೂವರೆ ಎರಡು ಗಂಟೆಗೆ ಏನೋ ಅವರ ಕ್ಲಾಸಲ್ಲಿ ನಿನ್ನೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇತ್ತಂತೆ. ಸೊ ನನ್ನ ಮಗನಿಗೆ ಎಲ್ಲ ಎಷ್ಟೊಂದು ಅವಾರ್ಡ್ ಸಿಕ್ಕಿದೆ, ಎಷ್ಟು ಖುಷಿಯಿಂದ ಅನ್ಕೊಂಡಿದ್ದೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಬೇಕು. ಅವ್ನು ಬಂದ ತಕ್ಷಣ ಅವ್ನು ಹೇಳ್ಬಿಟ್ಟು ಹೋಗಿದ್ದ, ಮಮ್ಮಿ ಸೇರೋತ್ಸು ನನಗೆ, ನಾನಿವತ್ತು ಅವಾರ್ಡ್ ತೊಗೊಂಬರ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅಂದರೆ ಇಲ್ಲಿ ಬಂದಾಗಿಂದ ಅವನಿಗೆ ಏನಂದರೆ ಅಷ್ಟು ರೆಕಾಗ್ನೈಸ್ ಥರ ಸಿಕ್ಕಿಲ್ಲ ಅವನಿಗೆ. ಅಂದರೆ ಬೇರೆ ಸ್ಕೂಲಿಂದ ಬಂದಿರೋದ್ರಿಂದ ಅವನು ಯಾವುದ್ರಲ್ಲಿ ಪರ್ಟಿಕ್ಯುಲರ್ ಆಗಿ ಚೆನ್ನಾಗಿದ್ದಾನೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಎರಡು ವರ್ಷ ನಡೀತು. ಸೊ ಇವಾಗ ಅಂದರೆ ಅವ್ನು ಸ್ವಲ್ಪ ಗೊತ್ತಾಗಿದೆ ಅಲ್ವಾ ಅವರ ಇದಕ್ಕೆಲ್ಲ. ಇವಾಗ ಅವನು ಕಬಡ್ಡಿನಲ್ಲಿ ಹಾಕೊಂಡಿದ್ದಾರೆ, ಮತ್ತು ಭಗವದ್ಗೀತೆದಲ್ಲಿ ಹಾಕೊಂಡಿದ್ರು. ಭಗವದ್ಗೀತೆ ಅಂದರೆ ಭಗವದ್ಗೀತೆ ಹೇಳ್ಕೊಡ್ತಾರೆ ಇಡೀ ಕ್ಲಾಸ್ಗೆ. ಬಟ್ ಏನಪ್ಪ ಅಂತಂದರೆ ಕಾಂಪಿಟೇಷನಿಗೆ ಸೆಲೆಕ್ಟ್ ಆಗಿದ್ದು. ಆಮೇಲೆ ಹೀಗೆ ಇದು ಡ್ಯಾನ್ಸ್, ನೃತ್ಯ ರೂಪಕ. ಫಸ್ಟ್ ಸ್ಟಾರ್ಟಿಂಗ್ ಅವ್ನು ಡ್ಯಾನ್ಸ್ ಮಾಡ್ತಾನೆ ಅಂತ ಅವ್ನಿಗೆ ಯಾರಿಗೂ ಗೊತ್ತಿರಲಿಲ್ಲ. ಅವ್ರ ಮ್ಯಾಮ್ ನಾನು ಹೋಗ್ಬಿಟ್ಟು ಹೇಳಿ ಬಂದೆ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ಅವನು, ಅವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಡ್ಯಾನ್ಸಿಗೆ ಅಂತ. ಒಂದು ಎರಡು ಸ್ಕಿಟ್ಟಿಗೆ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಗೊತ್ತಾಯ್ತು ಅವ್ನು ಚೆನ್ನಾಗಿ, ಅಂದರೆ ಅವನದು ವಾಯ್ಸ್ ಲೌಡ್ ಇದೆ, ಜೋರಾಗಿ ಹೇಳ್ತಾನೆ, ಮಾತಾಡ್ತಾನೆ, ಎಲ್ಲ ಮಾಡ್ತಾನೆ. ಫಸ್ಟಿಂದ ಅವನು ಶ್ಲೋಕಗಳೆಲ್ಲ ತುಂಬ ಚೆನ್ನಾಗಿ ಹೇಳ್ತದ. ಆ ಸ್ಕೂಲಲ್ಲಿ ಇದ್ದಾಗ ಫಸ್ಟ್ ಪ್ರೈಸ್ ಪ್ರತಿ ವರ್ಷ ಶ್ಲೋಕ ಕಾಂಪಿಟೇಷನ್ ಇರ್ಬೋದು, fancydress ಕಾಂಪಿಟೇಷನ್ ಎಲ್ಲದರಲ್ಲೂ ಫಸ್ಟ್ ಪ್ರೈಸ್ ತಗೋತಾ ಇದ್ದ ನನ್ನ ಮಗ.
ಸೊ fancydress ಶ್ಲೋಕಾಗೆಲ್ಲ ಶ್ಲೋಕಕ್ಕೆ ಬಂದು ನಾನು ಹೇಳ್ಕೊಡ್ತಾ ಇದ್ದೆ ಈ ಥರ ಈ ಥರ ಅಂಥೇಳಿ. ಫ್ಯಾನ್ಸಿ ಡ್ರೆಸ್ಸಿಗೆ ನಾನೇ ಏನು ಮಾಡ್ಬೇಕು ಅನ್ನೋದನ್ನ ಥಿಂಕ್ ಮಾಡ್ಬಿಟ್ಟು ಮಾಡ್ತಾ ಇದ್ದೆ. ಒಂದಷ್ಟು ಫೋಟೋಸ್ ಇದೆ, ಆದರೆ ನೆಕ್ಸ್ಟ್ ಈ ಬ್ಲಾಗೆಲ್ಲ ಶೇರ್ ಮಾಡ್ಕೊಳ್ತೀನಿ ಆಯಿತಾ. ಒಂದಷ್ಟು ಫೋಟೋಸ್ ಇದೆ, ಒಂದು ಫ್ಯಾನ್ಸಿ ಡ್ರೆಸ್ ಇರ್ಬೋದು, ಮತ್ತು ಶ್ಲೋಕ ಕಾಂಪಿಟೇಷನಲ್ಲಿ ಅವನು ಪ್ರೈಸ್ ತೊಗೊಂಡಿರೋದು ಅದೆಲ್ಲ ಇದೆ. ಸೊ ಅವ್ರು ಏನಂತಂದರೆ ಅವರು ಈ ಕಿಚನ್ ಐಟಮ್ ಆ ಥರ ಕೊಡ್ತಾಯಿದ್ರು, ಕೆಲವೊಂದಕ್ಕೆ ಮಾತ್ರ ಮೆಡಲ್ಸು ಮತ್ತು ಇದನ್ನು ಕೊಡ್ತಾಯಿದ್ರು ಅಷ್ಟೇ. ಸೊ ಅದೆಲ್ಲ ನೆನಪು ಇದು ಇದೆ ನೋಡ್ಬೋದು. ಈ ಒಂದು ಬಾಕ್ಸ್ ಏನಿದೆ ಅಲ್ಲ, ಅದು ನನ್ನ ಮಗನಿಗೆ ಬಂದಿರೋ ಪ್ರೈಸ್. ಅದಕ್ಕೆ ನಾನು ಯಾವಾಗಲೂ ಆಲ್ವೇಸ್ ನನ್ನ ಜೊತೆ ಕಿಚನಲ್ಲಿ ಇಟ್ಕೊಂಡಿರ್ತೀನಿ. ಸೊ ಈ ಒಂದು ಬಾಕ್ಸು ಆ ಥರ ಎಲ್ಲ ತಗೊಳ್ತಾ ಇದ್ದೆ. ಬಟ್ ಈ ಸ್ಕೂಲಿಗೆ ಬಂದಾಗ ಅವನು ಎಂತರಲ್ಲಿ ಮುಂದೆ ಇದ್ದಾನೆ ಅಂತ ರೆಕಾಗ್ನೈಸ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಇವಾಗ ಈ ವರ್ಷ ಒಂದಷ್ಟು ಸರ್ಟಿಫಿಕೇಟು ಮೆಡಲ್ ಸಿಕ್ಕಿದೆ ಅವನಿಗೆ. ಸೊ ಖುಷಿ ಆಯಿತು ನನಗೆ. ಅವ್ನ ಪಾಪ ಬಂದು ಅವ್ನು ಖುಷಿ ಖುಷಿಯಾಗಿ ಹೇಳ್ಕೊಳ್ತಾ ಇದ್ದ, ಬಟ್ ನಾನು ಅದನ್ನು ಖುಷಿ ಖುಷಿಯಾಗಿ ರಿಸೀವ್ ಮಾಡ್ಕೊಳ್ಳೋಕ್ಕೆ ಇದಿರಲಿಲ್ಲ. ತೋರಿಸ್ತೀನಿ, ಆದರೆ ಆಮೇಲೆ ಅವ್ನು ಬಂದಮೇಲೆ ತೋರಿಸ್ತೀನಿ ಅದು ಆ ಮೆಡಲ್ ಬಂದಿರೋದು ಮತ್ತು ಸರ್ಟಿಫಿಕೇಟ್ಸ್ ಬಂದಿರೋದು. ಮತ್ತು ಈವ್ನಿಂಗು ನಮ್ಮ ನೇಬರಲ್ಲಿ ಒಬ್ಬರು ತಾತ ಇದ್ದರು, ನೈಂಟಿ ಸಿಕ್ಸ್ ಇಯರ್ಸ್ ಅಂತೆ ಅವ್ರಿಗೆ. ಸೊ ಪಾಪ ಅವರು ಏನಿಲ್ಲ, ಸಾಮಾನ್ಯ ಅಂದರೆ ನ್ಯಾಚುರಲ್ ಆಗಿ ಅವರ ಡೆತ್ ಆಯಿತು. ಸೊ ಬೇಜಾರಾಯಿತು, ಅದೊಂದು ವಿಷಯ ಆಯ್ತಲ್ಲ, ಮನೆ ಮುಂದೆ ಇದೆ ಅನ್ನುವಾಗ ಅದೊಂದು ಬೇಜಾರು ಇರುತ್ತಲ್ಲ. ಸೊ ಎಷ್ಟೇ ಆಗಲಿ ನೈಂಟಿ ಸಿಕ್ಸ್ ಇಯರ್ಸ್ ಅಂದರೆ ಗ್ರೇಟ್ ತಾತ. ಅಷ್ಟು ವರ್ಷ ಅವ್ರ ಆರೋಗ್ಯವಾಗಿ ಈ ಮನೆ, ನಾವು ಈ ಮನೆ ಬಂದಾಗಲೂ ಕೂಡ ಇಲ್ಲಿ ಎದುರುಗಡೆ ಖಾಲಿ ಸೈಟ್ ಎಲ್ಲ ಇದೆ. ಸೊ ಆ ಸೈಟ್ನೆಲ್ಲ ಕೂತ್ಕೊಂಡು ಚೇರ್ ಮೇಲೆ ಕೂತ್ಕೊಂಡು ಕ್ಲೀನ್ ಮಾಡ್ತಾ ಇತ್ತು ತಾತ. ನನಗೆ ಈವನ್ ನಂಗೆ ಗೊತ್ತಿಲ್ಲ, ನಾನು ಅನ್ಕೊಂಡಿದ್ದೆ ಸೆವೆಂಟಿ ಫೈವ್ ಏಯ್ಟಿ ಆ ಥರ ಇರುತ್ತೆ ಅಂತ. ಬಟ್ ಅಲ್ಲಿ ನಿನ್ನೆ ಹೋಗಿ ಕೇಳಿದಾಗಲೇ ಗೊತ್ತಾಗಿದೆ ನೈಂಟಿ ಸಿಕ್ಸ್ ಇಯರ್ಸ್ ಅಂತ. ಸೊ ದೇವರು ತಾತನ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತೇಳಿ ಕೇಳ್ಕೊಳ್ತೀನಿ. ಸೊ ಎಲ್ಲರ ಹತ್ರ ಮಾತಾಡಿ, ಮಕ್ಕಳ ಹತ್ರ ಮೊಮ್ಮಕ್ಕಳ ಹತ್ರ ಮಾತಾಡಿ, ಜ್ಯೂಸ್ ಬೇಕಂತೆಲ್ಲ ತೋರಿಸ್ಕೊಂಡು ಕುಡಿಸ್ ಕುಡಿದು ಆಮೇಲೆ ಪ್ರಾಣನ ಬಿಟ್ಟಿದ್ದಾರೆ ಅವರು. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಕೇಳ್ಕೊಳ್ತೀನಿ. ಅದೊಂದು ಬೇಜಾರಾಯಿತು, ಹಾಗಾಗಿ ನೆನ್ನೆ ಪೂರ್ತಿ ವ್ಲಾಗೇ ಮಾಡಿಲ್ಲ. ಸೊ ಇವತ್ತು ಹೋಗೋಣ ಬೇಗ ನಮ್ಮ ಮನೆಗೆ, ಜೀವನ ನೋಡ್ಕೊಂಬರೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಸ್ಬೆಂಡಿಗೆ ಇವತ್ತು ಕೆಲಸ ಇದೆ ಅವ್ರಿಗೆ, ಸೊ ಅದಕ್ಕೆ ನೀವು ಕೆಲ್ಸಕ್ಕೆ ಹೊರಟ್ಬಿಡಿ. ಆಮೇಲೆ ನಾನು ಶಿಶಿರು ಅಂದರೆ ಇಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕಲ್ವ, ಸೊ ಅವ್ರು ಕರ್ಕೊಂಡು ಹೋದ್ಮೇಲೆ ನಾವು ಬಾಗಿಲಿಗೆಲ್ಲ ನೀರು ಹಾಕ್ಬೇಕು, ಅಲ್ಲಿವರೆಗೂ ಹಾಕೋಕ್ಕಾಗಲ್ಲ. ಅಕ್ಕಪಕ್ಕ ಮನೆ ಆಗಿರೋದ್ರಿಂದ ಅದೆಲ್ಲ ಮಾಡಬಾರ್ದು ಅಂತ ನಮ್ಮ ಅತ್ತೆ ಹೇಳ್ತಾ ಇದ್ರು. ಅಲ್ಲೂ ಕೂಡ ಅಷ್ಟೇ, ಎಲ್ಲರೂ ಅಕ್ಕಪಕ್ಕ ಇದ್ರು ಬದ್ರು ಆ ಥರ ಇದ್ರೆ ಮಾಡಿಸ್ತಾ ಇರ್ಲಿಲ್ಲ ಅವರು, ಅದು ತೊಗೊಂಡು ಹೋಗೋವರೆಗೂ ಮಾಡಿಸ್ತಾ ಇರ್ಲಿಲ್ಲ. ಸೊ ಇವಾಗ ಅವರು ಏನೋ ಒಂಬತ್ತು ಗಂಟೆ ಮೇಲೆ ಅವರ ಅವರ ಊರಿದೆಯಲ್ಲ ಅಲ್ಲಿ ಕರ್ಕೊಂಡು ಹೋಗ್ತಾರಂತೆ. ಸೊ ಆವಾಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ದೇವ್ರ ಪೂಜೆ ಎಲ್ಲ ಮಾಡಿ ಆಮೇಲೆ ಮೇಘನ ಮನೆಗೆ ಹೋಗ್ತೀನಿ. ಸೊ ಅವರು ಸಂಜೆ ಕೆಲಸ ಮುಗಿಸ್ಕೊಂಡು ಅಲ್ಲಿ ಬಂದ್ಬಿಟ್ಟು ಕರ್ಕೊಂಡು ಬರ್ತಾರೆ ನಮ್ಮನ್ನ ಅಂತ ಪ್ಲ್ಯಾನ್ ಆಗಿದೆ. ಸೊ ನೋಡೋಣ ಹೆಂಗಾಗುತ್ತೆ ಅದನ್ನೆಲ್ಲ. ಹಾಗಾಗಿ ನಾನು ವಿಡಿಯೋನೇ ಮಾಡಿರಲಿಲ್ಲ, ಬೇಜಾರಾಯಿತು.
ಸೊ ಮಾರ್ನಿಂಗ್ ಎದ್ನೆಲ್ಲ ಫ್ರೆಶ್ ಆಗಿ ನೀರು ಕುಡಿತಾ ಇದ್ದೆ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ, ನಿಮ್ಮ ಜೊತೆ ಮಾತಾಡೋಣ ಅಂತೇಳಿ ಮಾತಾಡ್ತಾ ಇದ್ದೀನಿ. ಸೊ ಜೊತೆಗೆ ನನ್ನ ಚಾನಲ್ ಬಂದು ಟೂ ಪಾಯಿಂಟ್ ಫೈವ್ ಕೆ ಆಗಿದೆ. So thank you so much ಅದಕ್ಕೆ two point five K subscriber ಆಗಿರೋದಕ್ಕೆ. ಬೇಗ ಬೇಗ ಫೈವ್ ತೌಸಂಡ್ ಟೆನ್ ತೌಸಂಡ್ ಆ ಥರ ಆಗಲಿ ನನ್ನ ಸಬ್ಸ್ಕ್ರೈಬರ್ಸು. ಸೊ ಯೂಟ್ಯೂಬ್ ಫ್ಯಾಮಿಲಿ ದೊಡ್ಡದಾಗಲಿ ಅಂತೇಳಿ ಕೇಳ್ಕೊಳ್ತೀನಿ. ನನ್ನ ಮಗ ಹೊರಗಡೆ ಹೋಗಿದ್ದಾನೆ, ಅಂಗಡಿಗೆ ಏನೋ ತೊಗೊಂಬರೋದಕ್ಕೆ ಕಳಿಸಿದ್ದೀನಿ. ಸೊ ಅವ್ನು ಬಂದ ಮೇಲೆ ನಾನು ಅವನೇನೇನು ಇದಕ್ಕೆ ಮೆಡಲ್ ತೊಗೊಂಡಿದ್ದಾನೆ ಅನ್ನೋದನ್ನು ಶೇರ್ ಮಾಡಿಸ್ತೀನಿ, ಆಯಿತಾ? ಸೊ ಇವಾಗ ನೀರು ಕುಡಿತಾ ಇದ್ದೆ, ತಣ್ಣಗೆ ಆಗೋಯ್ತು, ಒಂಚೂರು ಬಿಸಿ ಮಾಡ್ಕೊಂಡು ನೀರು ಕುಡಿದ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಕೆಲವೊಂದಷ್ಟು ಫೋಟೋಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಅವನು ಪ್ರೀ ಕೆ ಜಿಯಿಂದ ಅವನ ಸ್ಕೂಲಲ್ಲಿ ಏನು ಫ್ಯಾನ್ಸಿ ಡ್ರೆಸ್ಸಿಗೆ ರೆಡಿ ಆಗಿದ್ನಲ್ಲ ಅದೆಲ್ಲ ಆ ಫೋಟೋಸ್ಗಳು. ಸೊ ಈ ಏನು ಫ್ಯಾನ್ಸಿ ಡ್ರೆಸ್ಸಿಗೆ ರೆಡಿ ಮಾಡಿರೋದೆಲ್ಲ ಅದೆಲ್ಲ ಮನೆಯಲ್ಲೇ ಖುದ್ದಾಗಿ ನಾನೇ ರೆಡಿ ಮಾಡಿ ಅವನಿಗೆ ಏನಾದರೂ ಒಂದು ಅದ್ರ ಬಗ್ಗೆ ಹೇಳೋದನ್ನೆಲ್ಲ ಹೇಳ್ಕೊಟ್ಟು ಅವನಿಗೆ ಕಳಿಸ್ತಾ ಇದ್ದಿದ್ದು. ಸೊ ಪ್ರತಿ ಒಂದು ಫ್ಯಾನ್ಸಿ ಡ್ರೆಸ್ಸಿಗೂ ಅವನಿಗೆ ಫಸ್ಟ್ ಪ್ರೈಸ್ ಸಿಕ್ಕಿದೆ. ಸೊ ಆ ಒಂದು ಮೆಮೊರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಇಷ್ಟ ಆಗುತ್ತೆ ನಿಮಗೂ ಅಂತ ಅಂದ್ಕೊಂಡು. ಸೊ ಇದೆಲ್ಲ ಅವನು ಫಸ್ಟು ಅಂದರೆ ಈ ಮನೆಗೆ ಬರೋಕ್ಕೆ ಮುಂಚೆ ಫಸ್ಟು ಸ್ಕೂಲ್ಗೆ ಹೋಗ್ತಾ ಇದ್ನಲ್ಲ ಆ ಸ್ಕೂಲಲ್ಲಿ ಮಾಡಿದಂಥದ್ದು. ಸೊ ಪ್ರತಿಯೊಂದು ಕಾಸ್ಟ್ಯೂಮ್ನು ಕೂಡ ಮನೆಯಲ್ಲೇ ರೆಡಿ ಮಾಡಿ ನಾನು ಮಾಡ್ತಾಯಿದ್ದೆ. ಸೊ ತುಂಬ ಚೆನ್ನಾಗಿ ಅವನು ಕೂಡ ಕೋಆಪ್ರೇಟ್ ಮಾಡ್ತಾಯಿದ್ದ, ಮತ್ತು ನಾನು ಹೇಳ್ಕೊಟ್ಟಾಗೆಲ್ಲ ಹೇಳ್ತಾ ಇದ್ದ. ಅದೆಲ್ಲ ಒಂದಷ್ಟು ಮೆಮೊರಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೋಪ್ ನಿಮಗೂ ಕೂಡ ಇಷ್ಟ ಆಗುತ್ತೆ ಅದು ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಮೇಘನ ಮನೆಗೆ ಹೋಗಿದ್ದ ಬ್ಲಾಗೆಲ್ಲ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.